ಅಧಿಕಾರಿಗಳಿಗೆ ಧಿಕ್ಕಾರ. ಮೂಲಭೂತ ಸೌಲಭ್ಯಗಳು ಕೊಡುವುದರಲ್ಲಿ ವಿಫಲಗೊಂಡ ಅಧಿಕಾರಿಗಳಿಗೆ ಧಿಕ್ಕಾರ. ಮೂಲಭೂತ.
ಬಾಗೇಪಲ್ಲಿ ತಹಸೀಲ್ದಾರ್ ಕಚೇರಿ ಮುಂದೆ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಡಿಟಿ ಮುನಿಸ್ವಾಮಿ, ಸುಮಾರು ಒಂದೂವರೆ ದಶಕಕ್ಕೂ ಹೆಚ್ಚು ಕಾಲದಿಂದ ಬಡಾವಣೆಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ಎಲ್ಲೆಂದರಲ್ಲಿ ನಿಲ್ಲುತ್ತಿದೆ. ಒಂದು ಬೀದಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಲಾಗಿದ್ದು, ಅವೈಜ್ಞಾನಿಕವಾಗಿ ಇಬ್ಬದಿಗಳಲ್ಲೂ ಚರಂಡಿ ಇಲ್ಲದೆಯೇ ರಸ್ತೆ ಕಾಮಗಾರಿ ಮುಗಿಸಲಾಗಿದೆ. ಇನ್ನೊಂದು ಬೀದಿಯಲ್ಲಿ ಅರ್ಧಂಬರ್ಧ ಸಿಸಿ ರಸ್ತೆ ಮಾಡಲಾಗಿದೆ. ಹಾಗಾಗಿ ಕೊಳಚೆ ನೀರು ನಿಂತು ಸೊಳ್ಳೆಗಳ ಉತ್ಪತ್ತಿಗೆ ಕಾರಣವಾಗುತ್ತಿದ್ದು, ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದೆ. ಇದರಿಂದಾಗಿ ಆತಂಕ ಎದುರಾಗಿದೆ ಎಂದರು. ಈ ಬಡಾವಣೆಗೆ ಶಾಶ್ವತ ರಸ್ತೆ ಮಾರ್ಗವನ್ನ ಇದುವರೆಗೆ ಸಂಬಂಧಪಟ್ಟವರು ಕಲ್ಪಿಸಿಲ್ಲ. ಆದರೆ ತಾತ್ಕಾಲಿಕ ರಸ್ತೆ ಮಾರ್ಗದಲ್ಲಿ ಸಂಚರಿಸುತ್ತಿದ್ದು, ಮಳೆ ಸುರಿದ ಪ್ರತಿ ಬಾರಿಯೂ ಕೆಸರುಮಯವಾಗಿ ಶಾಲಾ ಮಕ್ಕಳು, ವಯೋವೃದ್ಧರು ಸೇರಿದಂತೆ ಬೈಕ್ ಸವಾರರು ಹಲವು ಬಾರಿ ಜಾರಿ ಬಿದ್ದು ಗಾಯಗೊಂಡ ಘಟನೆಗಳು ನಡೆದಿವೆ. ಹಲವಾರು ವರ್ಷಗಳು ಗತಿಸಿದರೂ ಸಮರ್ಪಕ ರಸ್ತೆ ನಿರ್ಮಾಣವಿಲ್ಲದೆ ರಾಡಿಯಲ್ಲೇ ಓಡಾಡಬೇಕಿದೆ. ಈ ಬಗ್ಗೆ ಎಷ್ಟೇ ಮನವಿಗಳು ಸಲ್ಲಿಸಿದರೂ ಪ್ರಯೋಜನವಾಗುತ್ತಿಲ್ಲ. ಹಾಗಾಗಿ ಇಂದು ಪ್ರತಿಭಟನೆ ಮಾಡುತ್ತಿದ್ದೇವೆ ಎಂದರು.
ಜಿ ವಿ ಶ್ರೀರಾಮ್ ರೆಡ್ಡಿ ಅವರ ಬಡಾವಣೆ ನಿರ್ಮಾಣ ಆಗಿ ಈಗ ಹದಿನೈದು ವರ್ಷಗಳಾಗಿದೆ. ಹದಿನೈದು ವರ್ಷಗಳಿಂದ ಅಲ್ಲಿ ಯಾವುದೇ ವಿಧವಾದಂಥ ಮೂಲಭೂತ ಸೌಕರ್ಯಗಳನ್ನು ಇದುವರೆಗೂ ಕಲ್ಪಿಸಿಲ್ಲ. ಯಾರನ್ನ ಜನಪ್ರತಿನಿಧಿಗಳು ಹೋಗಿ ಕೇಳಿದರೆ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಜನಪ್ರತಿನಿಧಿಗಳು, ನೀವೇನು ಇಲ್ಲಿ ಓಟ್ ಹಾಕಲ್ಲ, ನೀವೆಲ್ಲ ಟೌನಲ್ಲಿ ಓಟ್ ಹಾಕ್ತೀರಿ, ನಿಮಗೆ ಯಾಕೆ ಸೌಲಭ್ಯ ಕೊಡಬೇಕು ಅಂತ ಅಂತಾರೆ. ಆದರೆ ಈ ಆ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನ ಈ ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದ್ದಾರೆ. ಅವರು ಕೂಡ ನಮ್ಮ ಬಾಗೇಪಲ್ಲಿ ಕ್ಷೇತ್ರದ ಜನತೆನೇ, ಈ ತಾಲೂಕಿನ ಜನತೆ. ಅವ್ರು ಎಲ್ಲೇ ಓಟ್ ಹಾಕ್ತಾ ಇರ್ಬೋದು, ಬಾಗೇಪಲ್ಲಿ ತಾಲೂಕಿನ ಜನತೆ ಕನಿಷ್ಠ ಜವಾಬ್ದಾರಿ ಅದು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು. ಸುಮಾರಾಗಿ ಒಂದು ಅದ ಮಳೆ ಬಂದರೆ ಆ ಪ್ರದೇಶದಲ್ಲಿ ಯಾರೂ ಸ ಆರಾಮಾಗಿ ಓಡಾಡುವಂಥ ಪರಿಸ್ಥಿತಿನೇ ಇಲ್ಲ. ಎಲ್ಲರೂ ಕೂಡ ಈ ಸರ್ಕಸ್ಸಲ್ಲಿ ಹೆಂಗೆ ಓಡಾಡ್ತಾರೆ ಅವರು ಆ ಥರ ಓಡಾಡಬೇಕು. ಆದರೆ ಇಲ್ಲಿರೋರಿಗೆ ಯಾರಿಗೂ ಸರ್ಕಸ್ ಬರಲ್ಲ, ಅವ್ರು ಅಂಥ ಸರ್ಕಸ್ಸು ಮಾಡೋಕ್ಕೂ ಹೋಗಲ್ಲ. ಅವರು ಪ್ರತಿದಿನಾನು ಇಂಥ ಮಳೆ ಬಂದಾಗ ಅದು ರಸ್ತೆ ಎಲ್ಲ ಹೊಂಡೆಗಳಾಗಿ ನೀರು ನಿಲ್ಲುತ್ತೆ. ಆ ನೀರಲ್ಲಿ ಎದ್ದು ಬಿದ್ದು ಓಡಾಡಬೇಕು. ಅಂಥ ರಸ್ತೆಗಳನ್ನ ಸರಿಪಡಿಸಿ ಅಂತ ನಾವಿಲ್ಲಿ ಕೇಳಕ್ಕೆ ಬಂದರೆ ಯಾವುದೇ ಅಧಿಕಾರಿಗಳು ಕೂಡ ನಮ್ಮ ಅಹವಾಲನ್ನು ಕೇಳಕ್ಕೆ ಇಲ್ಲಿ ತಯಾರಿಲ್ಲ.
ಸದ್ಯ ಪುರಸಭೆ ಮತ್ತು ಪರಗೋಡು ಗ್ರಾಮ ಪಂಚಾಯಿತಿಗಳ ತಿಕ್ಕಾಟದಿಂದ ನಾಗರಿಕರ ಪರಿಸ್ಥಿತಿ ತ್ರಿಶಂಕು ಸ್ಥಿತಿಯಲ್ಲಿದ್ದು, ರಸ್ತೆ, ಚರಂಡಿ, ಬೀದಿ ದೀಪ, ಶಾಲೆಯಂತಹ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಈಗಿನ ಶಾಸಕರು ಕಾಳಜಿ ತೋರುತ್ತಿಲ್ಲ. ಅಲ್ಲಿನ ನಿವಾಸಿಗಳ ಗೋಳು ಕೇಳಿಸಿಕೊಂಡು ಸಮಸ್ಯೆಗಳನ್ನು ಪರಿಹರಿಸಲಿ. ಹಲವು ಬಾರಿ ನೀರಿನ ಶುದ್ಧೀಕರಣ ಘಟಕದ ದುರಸ್ತಿ, ಚರಂಡಿ, ರಸ್ತೆಯಂತಹ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಸಂಬಂಧಪಟ್ಟವರಿಗೆ ಮನವಿಗಳನ್ನು ಸಲ್ಲಿಸಲಾಗಿದೆ. ಆದರೆ ಇದುವರೆಗೂ ಯಾರೂ ಕ್ರಮ ಕೈಗೊಳ್ಳುತ್ತಿಲ್ಲ. ಸ್ವಚ್ಛತೆ ಇಲ್ಲದೆ ಹುಳ ಹುಪ್ಪಟೆಗಳು ಆತಂಕ ಎದುರಾಗಿದೆ ಎಂದರು.
ಈ ಒಂದು ಜಿ ವಿ ಶ್ರೀರಾಮ್ ರೆಡ್ಡಿ ಅವರ ಬಡಾವಣೆಗೆ ಸುಮಾರು ವರ್ಷಗಳಿಂದ ಏನು ಮೂಲಭೂತ ಸೌಕರ್ಯ ಇಲ್ಲದೆ ಅವರು ಸುಮಾರು ಈ ಕಾಡು ಜನರ ಥರ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ಲಮ್ ಏರಿಯಾ, ರಸ್ತೆ ಇಲ್ಲ, ಬೀದಿ ದೀಪ ಇಲ್ಲ, ಕುಡಿಯೋ ನೀರಿಲ್ಲ, ಮನೆಗಳು ಅರ್ಧಂಬರ್ಧ ಕಟ್ಕೊಂಡಿದ್ದಾರೆ. ಪುರಸಭೆಯವರು ಅದಕ್ಕೆ ಬಿಲ್ಲು ಪಾವತಿ ಮಾಡ್ತಾ ಇಲ್ಲ. ಅಲ್ಲಿ ಒಂದು ಅಂಗನವಾಡಿ ಸ್ಕೂಲ್ ಬೇಕು, ಒಂದು ಸ್ಕೂಲು, ಪ್ರಾಥಮಿಕ ಸ್ಕೂಲ್ ಬೇಕಂತ ಅಂದ್ಬಿಟ್ಟು ಈ ದಿವಸ ಜಿ ವಿ ಶ್ರೀರಾಮ್ ರೆಡ್ಡಿ ಅವರ ಬಡಾವಣೆಯಿಂದ ಸುಮಾರು ಜನರು ಇಲ್ಲಿಗೆ ಬಂದು ತಹಸೀಲ್ದಾರ್ ಹತ್ರ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಯನ್ನು ಎಲ್ಲರೂ ಬಂದು ಈ ಅಧಿಕಾರಿಗಳಿಗೆ ನಮ್ಮ ಸ್ಪಂದನೆ ಮಾಡಬೇಕು. ಇಲ್ಲದಿದ್ದರೆ ಬರುವ ದಿನಗಳಲ್ಲಿ ಇದು ಹೆಚ್ಚಿನ ತೀವ್ರತೆ ಇರುತ್ತೆ, ಇದಕ್ಕೆಲ್ಲ ಜವಾಬ್ದಾರಿ ಅಧಿಕಾರಿಗಳು ಇರುತ್ತೆ ಅಂತಂದ್ಬಿಟ್ಟು ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ ಬಂಧುಗಳೇ.
ಪ್ರತಿಭಟನಾಕಾರರಿಂದ ತಹಸೀಲ್ದಾರ್ ಮನೀಷಾ ಮಹೇಶ್ ಎನ್ ಪತ್ರಿಯವರು ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿ, ಜಿವಿಎಸ್ ಲೇಔಟ್ ಪರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ್ದಾಗಿದೆ. ಇದನ್ನ ಪುರಸಭೆ ವ್ಯಾಪ್ತಿಯಲ್ಲಿ ಸೇರಿಸುವ ಪ್ರಕ್ರಿಯೆ ಆರಂಭವಾಗಿದ್ದು, ರೆಸಲ್ಯೂಷನ್ ಕೂಡ ಮಾಡಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ನೀಡಲಾಗಿದೆ. ಹಾಗಾಗಿ ತ್ವರಿತವಾಗಿ ಪ್ರಕ್ರಿಯೆ ಮುಗಿದ ನಂತರ ಬಡಾವಣೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯನ್ನ ನೀಗಿಸಲು ಸುಲಭವಾಗುತ್ತದೆ. ಈ ಬಗ್ಗೆ ಜಿಲ್ಲಾಧಿಕಾರಿಯವರ ಗಮನಕ್ಕೆ ತರಲಾಗುತ್ತದೆ. ಅಲ್ಲಿಯವರೆಗೆ ತಾತ್ಕಾಲಿಕ ಪರಿಹಾರವಾಗಿ ಗ್ರಾಮ ಪಂಚಾಯಿತಿಯಿಂದ ರಸ್ತೆ ದುರಸ್ತಿ ಮಾಡಿಸಲಾಗುತ್ತದೆ ಎಂದರು. Ganesh R, C T V news, Bagepalli.
Tahsildar ಅವರು ಬರಲೇಬೇಕು, ಬರಲೇಬೇಕು. ತಹಸೀಲ್ದಾರ್ ಅವರು ಬರಲೇಬೇಕು, ಬರಲೇಬೇಕು.